Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಗೊತ್ತು ನೀವೆಲ್ಲರೂ ವ್ಲಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ. ಯಾಕೆಂದರೆ ಇವತ್ತು ನಮ್ಮ ಮನೆಗೆ ಹೊಸ ಜೋಡಿಗಳು, ಹೊಸದಾಗಿ ಮದುವೆ ಆಗಿರೋ ಜೋಡಿಗಳಿದ್ದಾರೆ. ಆ್ಯಂಡ್ ಜೊತೆಗೆ ಭುವನ್, ರಿಷಿ, ನಮ್ಮ ಮಾಮ, ಹಾಗೆ ಶಿಲ್ಪ ಚಾ ಮತ್ತು ಅವಳು ಶಿಲ್ಪನೂ ಬರೋರು ಕೂಡ ಇದ್ದಾರೆ. ಅವ್ರ ಜೋಡಿಗೂ ಕೂಡ ಊಟಕ್ಕೆ ಕರೆದಿದ್ದೀನಿ, ಯಾಕೆಂದರೆ ಅವ್ರ ಜೋಡಿನೂ ಬಂದೇ ಇರಲಿಲ್ಲ ಊಟಕ್ಕೆ. ಆ್ಯಂಡ್ ಜೊತೆಗೆ ಇನ್ನೊಂದೇನಂತಂದರೆ, ನಾವೇನು ಗೊತ್ತಾ, ಎಲ್ಲರೂ ಒಟ್ಟಿಗೆ ಇರಬೇಕಾದ್ರೆ ತುಂಬ ಕಾಮಿಡಿ ಮಾಡ್ತಾಯಿರ್ತೀವಿ, ತುಂಬ ಕಾಲು ಎಳಿತಾ ಇರ್ತೀವಿ, ಕಾಲು ಎಳೆದು ಒಬ್ರಿಗೊಬ್ರು ಕಾಲು ಎಳೆದು ಮಾತಾಡ್ತಾ ಇರ್ತೀವಿ. ಸೊ ಅದನ್ನು ಏನಂದರೆ ಕೆಲವರು ತಪ್ಪಾಗಿ ಅರ್ಥ ತಿಳ್ಕೊತಾರೆ. ನಾವೇನು ಇಂಟೆನ್ಷನ್ ಇಟ್ಕೊಂಡು ಈ ಥರ ಎಲ್ಲ ಮಾಡೋದಲ್ಲ. ನಮ್ಮ ಫ್ಯಾಮಿಲಿಲಿ ಪ್ರತಿಯೊಬ್ಬರು ಹಂಗೆ. ಎಕ್ಸಾಂಪಲು ಚಾಂದಿನಿ ಶಿಲ್ಪಂಗೆ ಕಾಲು ಎಳೆದು, ಶಿಲ್ಪ ಇವಳಿಗೆ ಕಾಲು ಎಳೆದು ಮಾತಾಡೋದು, ಈ ಥರ ಎಲ್ಲ ಕಾಮನ್ನು. ಅದು ಜಸ್ಟು ನಾವು ನಮ್ಮ ಎಂಟರ್ಟೈನ್ಮೆಂಟಿಗೆ ಅಂತ ಮಾಡ್ಕೊಳ್ಳೋದಷ್ಟೇ. ಅದನ್ನು ನಾವು ಈ ರೀತಿ ಇರ್ತೀವಿ ನಾರ್ಮಲಾಗಿ ಅಂದ್ಬಿಟ್ಟು ನಿಮ್ಮ ಜೊತೆ ಅದನ್ನು ತೋರಿಸೋದು, ಅಂದರೆ ಆ ವಿಡಿಯೋನ ಹಾಕೋದಷ್ಟೇನೆ. ಏನೋ ನಾವು ಉದ್ದೇಶಪೂರ್ವಕವಾಗಿ ಒಬ್ರಿಗೊಬ್ರು ಬೇಜಾರು ಮಾಡಿಕೊಂಡು ನಾವು ವೀಡಿಯೋ ಹಾಕ್ತೀವಿ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ಆ ಥರ ಎಲ್ಲ ಮಾಡಿಕೊಂಡು ನಾವು ಅದನ್ನು ವೀಡಿಯೋ ಮಾಡ್ಕೊಂಡು ಹಾಕೋದಲ್ಲ. ನಾವು ನಾರ್ಮಲಾಗಿ ಇದು ತಮಾಷೆಯ ಥರನೇ ನಾವು ಮಾಡೋದು, ತಮಾಷೆ ರೀತಿಯೇ ತಗೊಳ್ತೀವಿ. ನೀವು ಕೂಡ ತಮಾಷೆ ರೀತಿ ತಗೊಳ್ಳೋ ಥರನೇ ವಿಡಿಯೋ ಇಷ್ಟ ಆದರೆ ನೋಡಿ, ಇಷ್ಟ ಆಗಲಿಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಅಟ್ಲೀಸ್ಟ್ ನೋಡೋರಿಗೆ ಇಷ್ಟ ಆಗುತ್ತೆ, ಅದಕ್ಕೂ ಕಮೆಂಟ್ ಮಾಡಬೇಡಿ ಬೇರೆ ಥರ ಎಲ್ಲ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಓಕೆನಾ? ನನಗೆ ಲಾಸ್ಟ್ ವ್ಲಾಗ್ಸಲ್ಲಿ ತುಂಬ ಆಯಿತು ನಿಮ್ಮದು, ಓವರ್ ಆಯಿತು ಅಂತೆಲ್ಲ ಹೇಳ್ತಾ ಇದ್ರಿ. ಓವರ್ ಅಂತೆಲ್ಲ ನಾವೆಲ್ಲ ಫ್ಯಾಮಿಲಿ ಸೇರಿದಾಗ ಇದೇ ಥರನೇ ಇರ್ತೀವಿ. ಬೇ ಅಂದರೆ ಫ್ಯಾಮಿಲಿ, ನಾನು ಸಿಂಗಲಾಗಿರ್ಬೇಕಾದ್ರೆ ನಾವು ಯಾರ ಜೊತೆ ಕಾಮಿಡಿ ಮಾಡೋಕ್ಕೆ ಹೋಗೋಣ, ಯಾವ ಜೊತೆ ಕಾಲು ಎಳ್ಯಕ್ಕೆ ಹೋಗೋಣ? ಫ್ಯಾಮಿಲಿ ಜೊತೆ ಇರಬೇಕಾದ್ರೇ ಒಂಥರ, ಸಿಂಗಲಾಗಿರ್ಬೇಕಾದ್ರೇ ಒಂಥರ. ಸೊ ಇದನ್ನು ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೀನಿ. ಓಕೆ, ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಇವಾಗ ನಮ್ಮ ಶಿಲ್ಪಕ್ಕ ಬಂದ್ಲು, ಎಂಟ್ರಿ ಕೊಟ್ಲು. ಬೆಳಗ್ಗೆಯಿಂದ ತಿಂಡಿ ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ವಿ. ಅಷ್ಟಾಗಿ ಶಿಲ್ಪನೂ ಕೂಡ ಬಂದ್ಲು.
ಫ್ರೆಂಡ್ಸ್, ಶಿಲ್ಪ ಬಂದ್ಲು ಫ್ರೆಂಡ್ಸ್. ಏನು ಶಿಲ್ಪ, ಫುಲ್ ಜಿಂಗ್ಚಾಕ್ ಆಗಿ ರೆಡಿಯಾಗಿ ಬಂದಿದ್ದೀಯಾ?
ಜಿಂಚಕ್ ಶಿಲ್ಪ,
ಜಿಂಗ್ಚಾಕ್ ಶಿಲ್ಪ, ಹಾ, ಫುಲ್ ಜಿಂಗ್ಚಾಕ್ ಆಗಿ ರೆಡಿಯಾಗಿ ಬಂದಿದ್ದಾಳೆ ಫ್ರೆಂಡ್ಸ್.
ಜಿಂಚಕ್
ಶಿಕ್ಷಕ
ಹಾ, ಎದ್ದೊಳೆ ಹಂಗೆ ಬಂದ್ಯಾ? ಅಲ್ಲಿ ಅಲ್ಲಿ ಖುಷಿ ನನ್ನ ಮಗಳಿಗೆ ನೋಡ್ಬಿಟ್ಲಲ್ಲ ಅಲ್ಲಿ.
ಹ್ಞೂ,
ಏ, ಮೊದ್ಲು ಚಾಂದಿ ಬಂದ್ರೆ ಹಿಂಗ್ ಮಾಡ್ತಾ ಇದ್ಲು ಫ್ರೆಂಡ್ಸ್, ಇವಾಗ ಶಿಲ್ಪ ಬಂದ್ರೆ
ಏನ್ ಮನೇಲೆಲ್ಲ ಬರೀ ಯೂಟ್ಯೂಬ್ ಮಾಡೋರೇ ಆಗಿದಾರಪ್ಪ. ಛೇ, ಅಲ್ಲಿ ನೋಡಿದ್ರೆ ಒಬ್ರು ಕ್ಯಾಮ್ರಾ ಇಟ್ಕೊಂಡು.
ಅದಕ್ಕೆ ನೀನ್ ಬಿಟ್ಬಿಟ್ಯಾ?
ಅದಕ್ಕೆ ಬೇಜಾರಾಗ್ಬಿಟ್ಟೆ ನಾನು. ಏನಿಲ್ಲ ಹಿಂಗೆ.
ತಗ ಶಿಲ್ಪ.
ಹಾ.
ನಾನ್ ಬೇಕಾ? ವಿಡಿಯೋ ಮಾಡು ಶಿಲ್ಪ ನೀನು.
ಹೇಳು ಡೈಲಾಗು.
ಹಾ. ವಾವ್ ಫ್ರೆಂಡ್ಸ್, ಇಲ್ಲಿ ಬಟರ್ಫ್ಲೈ ಬಟರ್ಫ್ಲೈ ಬಟರ್ಫ್ಲೈ.
ನಿನಗೆ ನಿನ್ ಹುಡುಗಿ ಒಂದು ನೈಟ್ ಡ್ರೆಸ್ ಕೊಡ್ಸಿಲ್ವಾ?
ಏ, ಅವ್ರು ಫ್ರೆಶ್ ಅಪ್ ಆಗಿ ಕೂತಿರೋದು.
ಎಲ್ಲಿಗೆ ಹೋಗಕ್ಕೆ?
ಎಲ್ಲೂ ಇಲ್ಲ, ಲಾಲ್ಬಾಗು.
ಕಬ್ಬನ್ ಪಾರ್ಕು
ಎಲ್ಲ ಹೋಗಿ ಸುತ್ತ ಬರೋ ಟೈಮ್ ಮುಗೀತು, ಆಯ್ತಾ?
ಬಾಸ್ಕೆಟ್ ಅಲ್ಲಿ ಬಾಸ್ಕೆಟ್ ಅಲ್ಲಿ ಹಲಸಿನ ಇಟ್ಕೊಂಡು ಹೋಗೋದು.
ಅದೆಲ್ಲ ಸುತ್ಕೊಂಡ್ ಬರೋ ಟೈಮ್
ಕೋಳಿ ಬಿಡಿಸ್ತಾ ತಿಂತಾ ಇರೋದು.
ನೈಟ್ ಡ್ರೆಸ್ ಹಾಕೊಂಡು ಕಂಫರ್ಟಬಲ್ ಇದೆಯಾ?
ಖುಷಿಮಾ
ಏ ಎಲ್ಲ ಸ್ನಾನ ಮಾಡಿ ಕೂತಿರೋದು. ಮೊನ್ನೆ ಹಾಕಿದ್ ಬ್ಲಾಕ್ ಟೀ ಶರ್ಟ್ ಇವತ್ತು ಹಾಕಿದ್ ಬ್ಲೂ ಟೀ.
ಆಯ್ತು, ನೈಟ್ ಡ್ರೆಸ್ ಹಾಕೊಂಡು.
ಸ್ನಾನ ಮಾಡಿ ಎಲ್ಲ ರೆಡಿ.
ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ತಿಂಡಿ ತಿಂದು ಕೂತಿರೋದು.
ತಾಯಿಗೆ ಕೈ ಮುಗಿಸಿ.
ಹಾ,
ಮತ್ತೆ ಅವಳಿಂದ ಸ್ನಾನ ಮಾಡಿಲ್ಲ.
ಗಬ್ಬಿ.
ಅವಳು ನಿಧಾನ, ಅವಳು ಇವಳು
ಅವಳು ಇವಳು ಇವರು.
ಅವಳು ಇವಳು
ಅವಳು ಇವಳು ಪ್ಯೂರ್ ಅವಳು. ಫ್ರೆಂಡ್ಸ್ ಅಲ್ಲಿ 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 ಮಾಡ್ತಿದ್ದಾಳೆ.
ಕುತ್ಕೊಳ್ಳಿ, ಕಾಫಿ ಟೀ ಏನಾದ್ರು ಕುಡಿತೀರಾ?
ಹಾ,
ನೋಡು ನೀವ್ ಏನ್ ಮಾಡ್ತೀಯ.
ಸರಿನೇ ಆಗ್ತದೆ ಅಲ್ಲಿ.
ಕಷಾಯ ಮಾಡ್ಕೊಂಡು.
ನಾನು ತೋರಿಸ್ತೀನಿ ನಿಂಗೆ, ನಾನು ತೋರಿಸ್ತೀನಿ.
ಒಂದ್ ಲೋಟ ಕಾಫಿ ಅಕ್ಕ, ತಿಂಡಿ ಕೊಡೆ.
ಯಾಕೆ ಮನೆಯಿಂದ ಸಂಸಾರಸ್ಥೆ ಆದವಳು ಮನೆ ತಿಂಡಿ ಮಾಡ್ಕೊಂಡು ತಿಂದು ಬರ್ಬೇಕು.
ಏ ಹಲೋ, ಹೇಳಿದ್ಯಾ ನೀನು ತಿಂಡಿ?
ಈಗ ನಾನು ತಿಂಡಿ ಮಾಡಿದ್ರೆ ಇನ್ನೊಂದ್ ಎರಡು ಅವರ್ ಲೇಟ್ ಆಗೋದು. ಮನೇಲಿ ಅಂದ್ರೆ ನೀವೆಲ್ಲ ಬಂದಾಗ ಪಾತ್ರೆ ಬೆಳಿಗ್ಗೆ ಕಸ ಗುಡ್ಸಿ ನೆಲ ಒರೆಸಿ
ಇಲ್ಲಿ ಬಂದು ಏನ್ ದಬಾಕೊಂಡಾಗುತ್ತಾ?
ಎಲ್ಲ ಗೊತ್ತೈತೆ, ನೀನ್ ಬರ್ತೀನಿ ತಿಂಡಿಗೆ ಅಂತ ಹೇಳ್ದ್ಯಾ?
ಎಲ್ಲ ಮಾಡಿ. ನಾನು ನೆನ್ನೆನೆ ಹೇಳುತ್ತಲ್ಲ, ಅಲ್ಲಿಗೆ ಬರ್ತೀನಿ.
ಏ ಹೇಳಿದ್ಲೇನೆ?
ಹಾ, ನೆನ್ನೆ ನಿಮಗೆ ಹೇಳ್
ನಾನು
ಹೇಳಿಲ್ಲ ಹೇಳಿಲ್ಲ.
ಕಳಿಸ್ದೆ.
ನನ್ನ ಹಸ್ಬೆಂಡ್ ಬರ್ತೀವಿ ಇಬ್ರು ಅಂತ.
ಹಾ ಹೌದು.
ಚಾನ್ಸ್ ಇಲ್ಲ, ನಾನು ಅವ್ನು ಬರ್ತೀನಿ. ಅವನಿಗೆ ಹೇಳ್ದೆ, ಅವ್ನು ತಿಂಡಿ ಬೇಡ ಅಂತ. ಹಬ್ಬ ಸದ್ಯ ಅಡಿಗೆ ಮನೆ
ಇರು, ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ.
ಅಡಿಗೆ ಮನೆ ಕ್ಲೀನ್ ಮಾಡೋದು. ನೆನ್ನೆ ನಾನು ಮಲ್ಕೊಂಡಾಗ ಎರಡೂವರೆ ಗೊತ್ತಾ, ಮನೆ ಕ್ಲೀನ್ ಮಾಡಿ.
ಹೌದಾ?
ನಾವು ಬಂದ್ಬಿಟ್ಟು ಮಲಗ್ಬಿಟ್ವಿ.
ನಾವು ಮೂರು ಗಂಟೆ.
ಸರಿ ಹೋಗು, ಬ್ರಷ್ ಚೇಂಜ್ ಮಾಡಿ, ಬೇಗ ಬೇಗ ಅಡಿಗೆ ಮಾಡ್ಬೇಕು.
History, geography, ಪೊಲಿಟಿಕಲ್
ಹಳೆ ಡ್ರೆಸ್ ಹಾಕ ಬರಮ್ಮ.
ಇಲ್ಲಪ್ಪ, ನಾನ್ ಎಷ್ಟು
ಸೈನ್ಸ್ ಅಲ್ಲ, ಪುಟ್ಟಪ್ಪನ ಹತ್ರ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸು ಇವೆಲ್ಲ ಕೇಳಿ ಮಲ್ಗಕ್ಕೆ.
ಅಕ್ಕ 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 ಇಲ್ಲಪ್ಪ, ನನ್ಗೆ ಎಷ್ಟು
ಎಷ್ಟು?
ಎಷ್ಟು
ನೆನ್ನೆ ಪಾತ್ರೆ ತೊಳ್ಕೊಂಡಿದ್ದೀನಿ.
ಗೆಸ್ಟ್ ಹತ್ರ ಎಲ್ಲಾನು ಮಾಡಿಸ್ಬಿಟ್ಟು ಇವಾಗ ನೋಡು.
ಪೇಯಿಂಗ್ ಪೇಯಿಂಗ್
ಅಲ್ಲ, ನೆನ್ನೆ ಅದಕ್ಕೆ ಪಾತ್ರೆ ತೊಳ್ಕೊಂಡಿದ್ದೀನಿ.
ಶಿಲ್ಪ, ನೈಟಿ ತಂದಿಲ್ವಾ?
ಹಳೆ ಹಳೆ.
ಮಾಡ್ಕೊಡ್ತೀನಿ.
ನೈಟಿ ನೈಟಿ ತಂದಿಲ್ವಾ? ನೈಟಿ.
ವಾವ್,
ಹೆಣ್ಣು ಅಂದ್ರೆ ಮಾನ, ಮಾನ ಅಂದ್ರೆ ಹೆಣ್ಣು, ಮೂರು ಬಿಟ್ರೆ.
ಊಟ ಕೊಡುವ. ನನ್ನನ್ ಮಾತ್ರ ತೋರ್ಸು ಆಯ್ತಾ?
ಅವನೆಲ್ಲೋ ನೋಡ್ಕೊಂಡು ತೋರ್ಸ್ತಿರ್ತಾನೆ.
ಮಸಾಲೆ ಇಲ್ದೇನೆ ಹಾಕ್ಬಿಡ್ತೀರಾ ನೀವು?
ಹ್ಮ್, ಫಸ್ಟ್ ಹುರಿದು ಆಮೇಲೆ ಮಸಾಲೆ ಎರಡು ತರನು ಮಾಡ್ತೀವಿ ನಾವು.
ನಮ್ಮ ಮನೇಲಿ ಮಾಡಿರೋ ಕಬಾಬ್ ಇಷ್ಟ ಆಗಿದೆ ಅಂತ ಹೇಳಿ ಇದು
ಅದನ್ನ ಇಚ್ಕ ತರ ಮಾಡೋಣ ಅಲ್ವಾ?
ಹ್ಮ್ ಅಲ್ಲ, ಸಣ್ಣ ಕಟ್ ಮಾಡಿ, ಎಲ್ಲ ಸಣ್ಣಕ್ಕೆ ದಪ್ಪಕ್ಕ ಕಟ್, ಸಣ್ಣಕ್ಕ ಕಟ್ ಮಾಡಿ. ಮೊಟ್ಟೆ ಹಾಕಿದ್ಯೇನೆ?
ಏನಪ್ಪ?
ಮೊಟ್ಟೆ ಹಾಕಿದ್ಯಾ?
ಏನಾಯ್ತು?
ಇನ್ನು ಇವತ್ತು ಏನೇನು ವೆರೈಟಿ ಅದು ಅಡುಗೆಗಳ ಮಾಡ್ತಾಯಿದ್ದೀವಿ, ಅದಕ್ಕೆ ನನಗೆ ಹೆಲ್ಪ್ ಮಾಡ್ತಾಯಿದ್ದು ನಗ್ಮ. ಸೊ ಎಲ್ಲರೂ ಇವಾಗ ಏನಂತಂದರೆ ಕಾಫಿ ಟೀ ಆ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಇದು ಕರ್ಬೂಜ ಹಣ್ಣಿಂದು ಪಾನಕ ಮಾಡಿದ್ವಿ. ಸೊ ಇನ್ನೂ ಗೆಸ್ಟ್ಗಳು ಬರೋರಿದ್ದರು, ಅದಕ್ಕೋಸ್ಕರನೇ ಇನ್ನು ಏನು ಮಾಡಿದ್ದು ಅಂದರೆ ಮಟನ್ ಸಾರು ಮಾಡಿದ್ದು. ನನಗೆ ನಾನು ಹೇಳ್ದಂಗೆ ನಗ್ಮ ಹೆಲ್ಪ್ ಮಾಡಿದ್ದು. ಯಾಕೆಂತಂದರೆ ಅವ್ರು ನಾನ್ ವೆಜ್ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಈಗ ನಾನು ಅಡುಗೆ ಮಾಡ್ತಾಯಿದ್ದೆ ಅಲ್ವಾ, ಅದ್ರ ಜೊತೆಗೆ ನನ್ನ ಜೊತೆಗೆ ಹೆಲ್ಪ್ ಮಾಡಿದ್ದು. ನಗ್ಮ ಬಿರಿಯಾನಿ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ದಮ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡಿದ್ವಿ, ಮಟನ್ ಸಾರು, ಕೈಮಾ ಮಾಡಿದ್ವಿ. ಆಮೇಲೆ ಬಂದು ಚಿಕನ್ ಕಬಾಬ್ಗೆ ಇದು ಕಲಸಿ ಅದನ್ನು ಶಿಲ್ಪನ ಕೈಲೇ ಕಲಸಿಸಿದೆ. ಯಾಕಂದರೆ ಹಿಂದಿನ ದಿನ ಶಿಲ್ಪ ಮನೆಯಲ್ಲಿ ಕಬಾಬ್ ಮಾಡಿದ್ಲಲ್ಲ, ಅದು ನಾನು ತಿಂದಿರಲಿಲ್ಲ. ಸೊ ಶಿಲ್ಪ ಕಬಾಬ್ ಚೆನ್ನಾಗಿ ಮಾಡಿದ್ಲು ಮಾಡಿದ್ಲು ಅಂತ ಎಲ್ಲರೂ ಹೇಳ್ತಾಯಿದ್ರು. ಸರಿ, ನಾನು ಟೇಸ್ಟ್ ಮಾಡಿಲ್ವಾ, ಹಾಗಿದ್ರೆ ನೀನೇ ಮಾಡು ಶಿಲ್ಪ ಅಂತ ಹೇಳಿದೆ. ಸೊ she ಅವಳು ಕಬಾಬ್ಗೆಲ್ಲ ಕಲಸಿ ಆಮೇಲೆ ಕಬಾಬ್ ಕ ಕಬಾಬ್ನ ಇದು ಮಾಡ್ತಾಯಿದ್ಲು. ಹಾಗೆ ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡಿದ್ವಿ ಎಲ್ರೂ. ಅವರೆಲ್ಲ ಕೂತ್ಕೊಂಡಿದ್ರು, ನಾವು ಕೆಲಸದಲ್ಲಿ ಬ್ಯುಸಿ ಇದ್ವಿ. ಇನ್ನು ಅದೇ ಆಡೆ ಆಲ್ಮೋಸ್ಟ್ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿದೆ. ಕಬಾಬ್ ಮಾಡಿದ ತಕ್ಷಣ ಎಲ್ಲರೂ ಊಟ ಕೊಡಬೇಕು. ಆ್ಯಂಡ್ ವೀಡಿಯೋನೂ ಕೂಡ ನಾನು ಅಷ್ಟಾಗಿ ತೋರ್ಸೋಕ್ಕಾಗಿಲ್ಲ ಎಲ್ಲ ವೀಡಿಯೋ, ಯಾಕೆ ನಾನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ ಅಲ್ವಾ, ಆದ್ದರಿಂದ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ನಾನು ಹಾಗೆಯೇ ಯಾರು ವೀಡಿಯೋ ಮಾಡಿದ್ರೆ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ.
ಪಾಪ ನಮ್ಮ ಅಕ್ಕಂಗೆ ಒಬ್ಳಿಗೆ ನೆನ್ನೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ಲು ಆಕ್ಚುಲಿ, ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ.
ಅದಕ್ಕೆ ಇದೊಂದು ಮಾಡ್ತಾವಳೆ.
ಇಷ್ಟು ಮಾಡಿದ್ರೆ
ಸೌತೆಕಾಯಿ ಹೆಚ್ಚು ರಾಯ್ತಾಗೆ ಅಂದ್ರೆ ಸಿಪ್ಪೆ ಸಮೇತ ರೌಂಡ್ ಕಟ್ ಮಾಡ್ಬಿಟ್ಟು ಇಟ್ಟಿದ್ಲು. ಫ್ರೆಂಡ್ಸ್, ಇನ್ನೊಂದು ನೀನು ದೃಷ್ಟಿ ಆಗ್ಬಾರ್ದಂತೆ ನಂದು ನಿಂದು ಜೋಡಿಗೆ.
ಹ್ಞೂ, ತುಂಬ thank you so much ನಿಮ್ಮ ಕಮೆಂಟ್ಗೆ.
ಆ್ಯಕ್ಚುಲಿ ನಾವು ಮುಂಚೆನೂ ಹಿಂಗೆ ಇದ್ದಿದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಸ್ವಲ್ಪ ಉರ್ಕೊಂಡ್ಬಿಟ್ವಿ ಇಬ್ರು.
ಅದೇನದು ವಾಯ್ಸ್.
ಅವಾಗ ಅವಾಗ ಆ ಥರ ಆಗ್ತಿರ್ಬೇಕು, ಅವಾಗಲೇ ಗೊತ್ತಾಗೋದು.
ಹಾಂ, ಅವಾಗಲೇ ಗೊತ್ತಾಗೋದು ಬೆಲೆ.
ಬಟ್ ಇನ್ನ ಆಗದ್ ಬೇಡ.
ಚಾನ್ಸ್ ಇಲ್ಲ, ಇನ್ನು ಬೇಡವೂ ಬೇಡ.
ಇಲ್ಲ, ಇನ್ನಾಗಲ್ಲ.
ನಮಗೆ ಬೇಜಾರಾಯ್ತಾಯ್ತಕ್ಕ ನೀವಿಬ್ರು ದೂರ ಅದಕ್ಕೆ ನಿಜ ಅಲ್ವಾ ಅಕ್ಕ?
ಹ್ಞೂ ಹ್ಞೂ
ನಾನು ಹೇಳ್ದಂತ
ಹೌದಾ?
ನಾವು ಮುನಿಸ್ಕೊಂಡ್ರು ಶಿಲ್ಪ ಬಿಡಲ್ಲ ಇನ್ನ, ಯಾಕಂದ್ರೆ ಅವಳಿಗೆ ತುಂಬಾ ಅವಶ್ಯಕತೆ ಇದೆ ನಮ್ದು.
ನಿಂದು ಇದು ಮಾಡ್ಕೊಂಡಿದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ನೀನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ,
ಬಟ್ ನಿಂಗಿಲ್ಲ. ನನ್ನ ಚಾನಲ್ಲ,
ಅದಕ್ಕೆ ಅವಳು ಸ್ಟಾಪ್ ಮಾಡ್ಬಿಟ್ಟಿದ್ದು.
ಅದು ಎಲ್ಲಿ ಸ್ಟಾಪ್ ಆಗೋಯ್ತದು?
ಅದಕ್ಕೆ ಸ್ಟಾಪ್.
ನೀನ್ ಯಾವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಅವಾಗಲೇ ಸ್ಟಾಪ್ ಮಾಡ್ಬಿಟ್ಲು ಅವಳು.
ಮತ್ತೆ ಎಲ್ಲರೂ ಕೇಳಬೇಡಿ ಯಾಕೆ ವಿಡಿಯೋ ಡಿಲೀಟ್ ಮಾಡಿದ್ಯಾ, ವಿಡಿಯೋಸ್ ಯಾಕೆ ಆಗ್ತಾ ಇಲ್ಲ ಅಂದರೆ. ಸೊ ನಾನು ಇನ್ಮೇಲಿಂದ ಯೂಟ್ಯೂಬ್ ಚಾನಲ್ನ ಮಾಡಲ್ಲ, ಹಾಗಾಗಿ ಯಾವ ವಿಡಿಯೋಸು ಹಾಕ್ತಾ ಇಲ್ಲ.
because ಇಷ್ಟ ಇಲ್ಲ ಅಂದ್ರೆ ಅವ್ರ ಫ್ಯಾಮಿಲಿಗೆ, ಹಸ್ಬೆಂಡ್ ಫ್ಯಾಮಿಲಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಇವಳು ಮಾಡ್ಬೇಕಂತ ಇಷ್ಟ ಇದೆ, ಆದ್ರೆ ಅವ್ರ ಹಸ್ಬೆಂಡ್ ಫ್ಯಾಮಿಲಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅಲ್ವಾ?
ಹೌದಾ? ನಿಜನ ಶಿಲ್ಪ ಮಾಡಲ್ಲ? ಚೆನ್ನಾಗಿತ್ತು ನಿಂದು ಯೂಟ್ಯೂಬ್ ಮಾಡ್ಬೇಕಿತ್ತು ಕಣೆ.
ಓಕೆ, ಇವಾಗ ಎಲ್ರಿಗೂ ಊಟಕ್ಕೆ ಹಾಂ
ಇದ್ರಲ್ಲೇ ಕಾಣಿಸ್ಕೊಂತಿರ್ತೀನಿ. ಏ ಮೂರ್ ಮೂರ್ ಇದಾವೆ, ಅಲ್ಲಿ ಹೋದ್ರು ಒಂದೊಂದು ಕಾಣಿಸ್ಕೊಂತ.
ಹಾಂ ಅದೇ ಅದೇ ಊಟಕ್ಕೆ ಕೊಟ್ಬಿಡ್ತೀವಿ ಎಲ್ರಿಗೂ. ಆಯಿತು, ಎರಡು ಮುಕ್ಕಾಲು ಆಗೋಯ್ತು. ಎಷ್ಟು ಗಂಟೆ? ಹನ್ನೆರಡುವರೆಗೆ ಶುರು ಮಾಡಿದ್ದು. ಎಲ್ಲ ಏನೇನು ಮಾಡಿದ್ದು ಅಂದರೆ,
ನಾನ್ ಬಂದ್ಮೇಲೆ ಸ್ಟಾರ್ಟ್ ಮಾಡಿದ್ದು, ನಾನು ಬಂದಲ್ಲ ಮುಗೀತು.
ಹಾಂ, ಅವಳು ಬಂದಾಗ ಶುರು ಮಾಡಿದ್ದು, ಅವಳು ಇವಾಗ ಬಂದ್ಲಲ್ಲ, ಇವಾಗ ಮುಗೀತಂತೆ. ಏನೇನು ಮಾಡಿರೋದು? ಬಿರಿಯಾನಿ, ಚಿಕನ್ ಬಿರಿಯಾನಿ, ಆಮೇಲೆ ಮಟನ್ ಸಾಂಬಾರ್, ಸ ಮಟನ್ ಸಾರು, ರಾಯ್ತ, ಕಬಾಬ್.
ಇಲ್ಲೊಬ್ರು ಕೈಮಾ ಕೈಮಾ ಹಾಕೊಡ್ತಾರೆ ಅಂತ ಕಾಯ್ತಾ ಇದ್ದೀನಿ. ಮಮ್ಮಿ ಕೇಳಿದೆ ನಮ್ಮ ಮಮ್ಮಿಗೆ, ಮಮ್ಮಿ ಕೈಮಾ ಹಾಕೊಡು ಅಂತ.
ಇದು ಇವಾಗ ಹಾಕ್ತೀನಿ, ಇದು ಹಾಕೋಣ ಇರು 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 ಇದು ಹಾಕೋಣ ಇದು ಹಾಕೋಣ ಇರು ಸ್ವಲ್ಪ. ಆಮೇಲೆ ಅನ್ನ, ರಸ, ಇದೆಲ್ಲ ಆಯಿತು.
ಅಕ್ಕ, ಈಗ ನಾವ್ ಎಷ್ಟು ಜನ ಇದೀವಿ ಹೇಳು ಲಿಮಿಟಲ್ಲಿ?
ಇನ್ನು ಶಿಲ್ಪ ಒಂದು ರೌಂಡ್ ಹಾಕಿ ಕಬಾಬ್ಗೆ ಕರ್ದ್ಬಿಟ್ಟು ಹೋದ್ಲು. ಅವಳೆಲ್ಲ ಚಾಂದಿ ನೀವಿ ಎಲ್ಲರೂ ಕೂತ್ಕೊಂಡಿದ್ರಲ್ಲ, ಆದ್ದರಿಂದ ಅಲ್ಲಿಗೆ ಹೋದ್ಲು. ಇನ್ನು ನಾನೇ ಹಾಕ್ತೀನಿ ಬಿಡಮ್ಮ ಅಂತ ಹೇಳ್ಕೊಂಡು ನಾನಿವಾಗ ಎಣ್ಣೆ ಎಣ್ಣೆ ಕಬಾಬೆಲ್ಲ ಕರಿತಾ ಇದ್ದೀನಿ. ಹಾಗೆ ಬರೋದು ಹೋಗೋದು ಬರೋದು ಹೋಗೋದು, ಅವರು ಅಷ್ಟೇ ಒಂಚಿ ಬರೋದು, ಯಾಕಂದರೆ ಹೊಸ ಮದುವೆ ಆಗಿರೋದೆಲ್ಲ ಜಾಸ್ತಿ ಕೆಲಸ ಹೇಳ್ಬಾರ್ದು ಅಂತ ನಾನು ಬಂದು ಒಂದು ಚಿಕ್ಕ ಕೆಲಸ ಏನೋ ಹಿಂಗೆ ಮಾಡಿಕೊಡೋರು ಹೋಗೋರು, ಹಂಗೆ ಮಾಡ್ತಾಯಿದ್ರು. ನಾನು ಅದಕ್ಕೆ ಜಾಸ್ತಿ ಏನು ಇದು ಮಾಡ್ಕೊಳ್ಳಲ್ಲ, ಏ ಆಯಿತು ಬಿಟ್ಟರೆ ಪರವಾಗಿಲ್ಲ ನಾನು ಮಾಡ್ತೀನಿ, ನೀವು ರೆಸ್ಟ್ ಮಾಡಿರಿ ಅಂತ ಹೇಳ್ತಿದ್ದೆ.
ಇಲ್ಲ ಅಂದರೆ ತಟ್ಟೆ ಮಾಡೋದು. ಹ್ಞೂ
ನಮ್ಮ ಮುಸ್ಲಿಮ್ಸಲ್ಲಿ ಏನ್ ಮಾಡ್ತೀವಿ ಗೊತ್ತಾ? ಈರುಳ್ಳಿ ಎಲ್ಲ ಹಾಕ್ತೀವಿ.
ಹಾ, ಅಂದ್ರೆ ಚಿಕನ್ ಕೈಮಾನು ಮಾಡ್ತೀರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ, ಕೊತ್ತಂಬರಿ ಸೊಪ್ಪು,
ಅಕ್ಕ, ನೀನ್ ಅದಕ್ಕೆ ಇದು ಈರುಳ್ಳಿ ಮಿಕ್ಸ್ ಮಾಡ್ತಿದ್ದೆ ತಾನೇ?
ಇಲ್ಲ.
ಮಾಡ್ತಿರ್ಲಿಲ್ವಾ?
ಇಲ್ಲ, ಹೊಡಿತಲ್ಲ ಬಿಡಕ್ಕ, ಮಟನ್ ಇದು ಮಟನ್ ಇದು.
ಹ್ಮ್ ಇಲ್ರಿ, ಎಲ್ಲ ಒಂದೊಂದು ಡಿಫ್ರೆಂಟ್ ಆಗಿ ಇರ್ಲಿ ಅಂತ.
ನಾನ್ ಮಾಡಿರೋ ಕಬಾಬ್ ಇದು. ನಾನ್ ಮಾಡಿರೋ ಕಬಾಬ್
ಬೋಂಡ ತರಾನೇ ಇಲ್ಲ ಅದು.
ನಮ್ಮ ಅಕ್ಕ ಬೋಂಡ ಮಾಡ್ಬಿಟ್ಟು
ಏ ಬೋಂಡ, ನನ್ನ ಜೊತೆ ಬೋಂಡ ಕೊಟ್ಟಾಗ ಇದೆ.
ಚೆನ್ನಾಗಿದೆ. ಇದು ನಾನು ವಡೆ ಮಾಡ್ಕೊಡು ಅಂದ್ರೆ ಬೋಂಡ. ಯಾಕೆ ಅಕ್ಕ?
ಬೋಂಡ
ತಟ್ಟತ್ತಾನೆ ತಟ್ಟತ್ತಾನೆ.
ಇಲ್ಲ, ತೆಳು ಆಗಿತ್ತು, ಅದಕ್ಕೇನೆ ಹಂಗೆ ಬೋಂಡ ತರ ಬಿಟ್ಟೆ.
ತೆಳು ಇತ್ತು ಅಕ್ಕ, ಬೋಂಡ ತರನೇ ಇದೆ ಬಿಡು ಅದು, ಚೆನ್ನಾಗಿ ಅಕ್ಕ.
ಸೇಮ್ ಹಂಗೆ ಇದೆ, ಡಿಫ್ರೆಂಟ್ ಆಗಿ. ಹಾ, ಓಕೆ ಗಾಯ್ಸ್.
ಇದು ಮಟನ್ ಬೋಂಡ, ಮಟನ್ ಕೈಮಾ ಬೋಂಡ. ಇದು ಚಿಕನ್ ಕಬಾಬ್, ಶಿಲ್ ಶಿಲ್ಪ ಚಿಕನ್ ಕಬಾಬ್.
ಅಲ್ಲ, ಅಲ್ಲಿ ಅಲ್ಲಿ ಹೋದ್ಮೇಲೆ ಒಂದು ಭಾರಿ ಕೈಯಲ್ಲಿ
ಓಕೆ, ಇವಾಗೆಲ್ಲ ಊಟ ಮಾಡ್ತಾ ಇದ್ದಾರೆ. ಸೈಲೆಂಟ್.
ತಗೊಂಡೋಗ್ತಾಳೆ ಅನ್ಸುತ್ತೆ ಮೆಷಿನ್ ಮಾಪಲ್ಲ.
ಇವಾಗ ಇವಾಗ ಇದು ಜಾರ್ ಕೇಳ್ತಾ ಇದ್ಲು, ಬ್ಲೆಂಡಿಂಗ್ ಜಾರು. ಚಾಂದಿ ನೀನ್ ತಗೊಂಡಿಯಲ್ಲ, ಆ ಥರ ಈಸಿ ಆಗುತ್ತೆ ಅಲ್ಲಿಗೆ ಅಂತ.
ನೀನ್ ಹೆಂಗೋ ನನಗೆ ಗಿಫ್ಟ್ ಕೊಡ್ಬೇಕಲ್ಲ.
ಒಂದೇ ಒಂದು ರಿವ್ಯೂ ಪ್ಲೀಸ್, ಹೇಗಿದೆ
ಸೂಪರ್.
ಅವನಿಗೂ ನೆನ್ನೆಯಿಂದ ಸೂಪರ್ ಆಯ್ತು.
ಚಿನ್ನಿ? ಹೇಗಿದೆ?
ಸೂಪರ್.
ಸೂಪರ್. ಆಯ್ತು, ಒಂಚೂರು ಒಂಚೂರು.
ಚಿನ್ನಿ, ನಿನಗೆ ಬಿರಿಯಾನಿ ಇಷ್ಟ ಆಯ್ತಾ, ಕಬಾಬ್ ಇಷ್ಟ ಆಯ್ತಾ?
ಹಾ ಹಾ, ಯಾವ್ದು ಇಷ್ಟ ಆಯ್ತು ಜಾಸ್ತಿ?
ಎರಡು.
ಎರಡು.
ಏ, ಅದು ಒಂದ್ ಹೇಳು.
ಒಂದ್ ಹೇಳ್ಬೇಕು.
ಇಲ್ಲ, ಎರಡು.
ಎರಡನಾ?
ಯಾರೋ ಒಂದು.
ರೈತ ಇದು ಇದು ರಾಯ್ತ ಮಾಡಿ. ನಾನು
ಚಂದ ಹುಡುಗಿರು ಅವರು ಬಂದ್ರು.
ನನ್ ಮಗಳು ಮಲ್ಕೊಂಡ್ಬಿಟ್ಲು.
ಸರಿ, ಅವರು ಹೊರಟಿದೀವಿ, ಅವರು ಏ ಇಲ್ಲ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ.
ಟೈಮ್ ಬಂದು ಮೂರು ಗಂಟೆ. ಇವಾಗ ಭುವನ್ ಮತ್ತೆ ಪುಟ್ಟಮ್ಮ ಇಬ್ರು ಆಶಾ ಮನೆಗೆ ಹೋಗಿದ್ರು.
ಅವ್ರ ಮನೆಗೆ ಹೋಗಲ್ವಾ?
ಅಲ್ಲಿ ಊಟ ಮಾಡ್ಕೊಂಡು ಬಂದ್ರು. ಇವಾಗ ಆಶಾ ಮನೆಗೆ ಹೋಗಿ ನೋಡ್ಕೊಂಡು ಪಾಪ ನೋಡ್ಕೊಂಡು.
ಏನು ಹೊಸ ಮನೆ?
ಸೋಮ್ಗೆ ಮಶ್ರೂಮ್ ಬಿರಿಯಾನಿ, ಆಮ್ಲೆಟ್, ಈ ಕಡೆ ಕಬಾಬ್
ಏಯ್, ಸಖತ್ತಾಗಿದೆ ಕಡೆ ಹೊಸ ಮನೆ, ಭಾರಿ ಚೆನ್ನಾಗಿದೆ ಹೊಸ ಮನೆ.
ಆಗ್ತಾ ಇದೆ. ನಮ್ಮ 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 ನಗ್ಮ ಕಬಾಬ್ ಫ್ರೈ.
ದೊಡ್ಡ ತಗೊಂಡು
ನಾನು ಎಣ್ಣೆಲಿ ಹಿಂಗೆ ಹಾಕೋಕ್ ಹೋಗ್ಬಿಟ್ಟು ಇಲ್ಲಿ ಸುಟ್ಕೊಂಡ್ಬಿಟ್ಟೆ. ಡೀಪ್ ಹಿಂಗೆ ಕೈ ಬೆರಳು ಹೆಚ್ಚಿಬಿಟ್ಟೆ, ಉರಿತೈತೆ.
ಏ ರಾಹುಲ್, ಏನೋ ವಿಡಿಯೋ ಕಳ್ಸೋನೆ ನೋಡು.
ಅದಕ್ಕೆ ಸೂಪರ್ ಆಗಿದೆಯಂತೆ. ಹೌದಾ? ಇದು ಬಿರಿಯಾನಿ, ವಾವ್. ಇದು ಬಾಸ್ಮತಿ ರೈಸು, ಆಮೇಲೆ ಜೀರಾ ರೈಸು ಮತ್ತು ಸೋನಾ ಮಸೂರಿ ರೈಸು, ಮೂರು ರೈಸು ಮಿಕ್ಸ್ ಮಾಡಿಬಿಟ್ಟು ಮಾಡಿದ ಬಿರಿಯಾನಿ. ಅದಕ್ಕೆ ಉದುರು ಉದ್ರಾಗಿ ಬಂದಿದೆ. ನಾವೇನು ಊಟಕ್ಕೆ ಕೂತಿಲ್ಲ, ಕೂತ್ಕೊಳ್ಳೋಣ ಅಂತ. ಇನ್ನು ಇದು ಮಟನ್ ಸಾರು, ರಾಯ್ತ, ಅಲ್ಲ ಅಲ್ಲ ಸಾರಿ ರಸಮ್. ಇದೇನಿದೆ ಇದಿದೆ ಇಲ್ಲಿ ಮಶ್ರೂಮ್ ಬಿರಿಯಾನಿ. ಇದು ಎಂತ ಕೈಮಾ ಬೋಂಡ, ಒಡೆ ಹೋಗ್ಬಿಟ್ಟು ಬೋಂಡ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇದು ರೈಸ್. ಆಮೇಲೆ ಇಲ್ಲಿ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡಿಟ್ಟಿದೀವಿ. ಆಮೇಲೆ ಎಲ್ಲ ಕುಡಿಯೋಣ ಅಂತ ತಂಪೊತ್ತಲ್ಲಿ. <laughs> ಓಕೆ ಓಕೆ, ತಿನ್ನಿ ತಿನ್ನಿ ತಿನ್ನಿ.
ಆಶಾ ಮಾತ್ರ ಅಳ್ತಿಲ್ಲ ನೋಡಲ್ಲಿ. ರಾಮನ್ ಹೆಂಗ್ ನಿಂತವ್ನ್ ಟೈಮಲ್ಲಿ.
ಏ ಅವ್ರು ಅಳೋದಿತ್ತು ಅದನ್ನ ಶಾರ್ಟಿಗೆ ಒಂದ್ ಮಿನಿಟ್ ಅಷ್ಟೇ ಹಾಕ್ಬೇಕು.
ಎಲ್ಲಿದೆ ಅದು? ಎಲ್ಲ ಏನದು? ಯಾವಾಗಿಂದ ಅದು?
ಅಕ್ಕ, ಮದ್ವೆ ಟೈಮಲ್ಲಿ ಅಳಂಗಿತ್ತೇನೆ.
ಮತ್ತೆ
ಅಂತ ನಗತ್ತಾಗೆ ಇರ್ತಾನೆ.
ಅದು ವಿಡಿಯೋ ತರ ಆಗ್ಬಿಡುತ್ತೆ.
ಇನ್ನು ಮಾಮ ಮತ್ತು ಯಾರು ಭುವನ್ ಬಂದ್ಬಿಟ್ಟು ಆಶಾ ಮನೆಗೆ ಹೋಗಿದ್ರು. ಅಲ್ಲಿ ಆಶಾ ಮಾತಾಡ್ಸ್ಕೊಂಡು ಪಾಪು ನೋಡಿಕೊಂಡು ಹಾಗೆ ಬರ್ತೀವಿ ಅಂತ. ಸೊ ಇನ್ನು ನಮ್ಮದೆಲ್ಲ ಊಟ ಆಯಿತು, ಕುತ್ಕೊಂಡಿದ್ವಿ. ಇನ್ನು ಇನ್ನೊಬ್ರು ಗೆಸ್ಟ್ ಬರೋದು ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದ್ನಲ್ಲ, ಅವರು ಕೂಡ ಬಂದರು. ಸೊ ನಮ್ಮ ರಿಲೇಟಿವ್ ಅವ್ರೂ ಕೂಡ. ಲಾಸ್ಟ್ ಟೈಮ್ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ, ನಾನು, ಚಾಂದಿ, ಭುವನ್, ನಮ್ಮ ಮಾಮ ಎಲ್ಲರೂ ಒಂದು ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಗೊತ್ತಾ, ರುಕು ಅಕ್ಕ ಅಂತ ಹೇಳ್ಬಿಟ್ಟು ಅವರು ಮತ್ತು ಅವ್ರ ಹಸ್ಬೆಂಡ್ ಶರತ್ ಅಣ್ಣ ಅಂದ್ಬಿಟ್ಟು ಅವ್ರ ಮಕ್ಳು ಕರ್ಕೊಂಡು ಬನ್ನಿ ಅಂತ ನಾವು ಇನ್ವೈಟ್ ಮಾಡಿದ್ವಿ. ಆದ್ದರಿಂದ ಅವರು ಕೂಡ ಬಂದಿದ್ದರು. ನಮ್ಮದೆಲ್ಲ ಊಟ ಆಗಿತ್ತು, ಅವ್ರು ಸ್ವಲ್ಪ ಬರೋದು ಲೇಟ್ ಆಯಿತು ಅಂತ. ಆದ್ದರಿಂದ ಅವ್ರು ಬಂದಾಗ ಊಟಕ್ಕೆ ಕೊಟ್ಟು ಹಾಗೆಯೇ ಎಲ್ಲ ಮಾತಾಡಿಸ್ಕೊಂಡು ಕುತ್ಕೊಂಡಿದ್ವಿ. ಅದಾದಮೇಲೆ ಎಲ್ರೂ ಹರಟೆ ಹೊಡಿತಾ ಕುತ್ಕೊಂಡಿದ್ವಿ.
ಫ್ರೆಂಡ್ಸ್ ಇಲ್ಲಿ ನೋಡಿ ಫ್ರೆಂಡ್ಸ್, I ಚಿ ತಗೊಳ್ಳೋ ಬೇಕೇನಾ? ಬಿಡೋ ಅವಳ ಹಳ್ಳ ಬಿಡ. ನೋಡಿ ಇದಕ್ಕೋಸ್ಕರ ಎಷ್ಟು ಗಲಾಟೆ ಮಾಡ್ತಾವನೆ ಇವನ. ಅಲ್ಲಿ ಅಲ್ಲಿ ಅಲ್ಲಿ
ಇದು ಕೊಡ್ಬೇಡ.
ಚಿನಿ, ನಾನು ಒಂದೇ ಚಿನಿ ಇರೋದು. ನೋಡಿ ಶಿಲ್ಪಕ್ಕಂಗೆ ಹೆಂಗೆ ಕಿತ್ಕೊಳಕ್ ಟ್ರೈ ಮಾಡ್ತಾವನೆ.
ಎಲ್ರದ್ದು ಊಟ ಆದಮೇಲೆ ವಾಕ್ ಹೋಗೋಣ ಅನ್ನೋ ಥರ ಪ್ಲ್ಯಾನು. ಅಷ್ಟರಲ್ಲಿ ನಮ್ಮಮ್ಮ ಸೈಟು ಕಡೆ ಹೋಗ್ಬಿಟ್ಟು ಬರೋಣ ಬಾ, ಇವ್ರು ಯಾರು ಸೈಟ್ ನೋಡಿಲ್ವಲ್ಲ, ಸೈಟ್ ನೋಡ್ಕೊಂಡು ಬರೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು, ಇಲ್ಲೊಂದು ಹತ್ತರಿಂದ ಒಂದು ಹದಿನೈದು ನಿಮಿಷ, ಇನ್ನೂ ಜಾಸ್ತಿನೇ ಅನಿಸುತ್ತೆ, ಇಲ್ಲೇ ಕುತ್ಕೊಂಡು ಇಲ್ಲೇ ನಿಂತ್ಕೊಂಡು ಮಾತಾಡಿಕೊಂಡು ಈ ಮನೆ ಕಟ್ಟಿದ್ರೆ ಯಾವ ರೀತಿ ಪ್ಲ್ಯಾನಲ್ಲಿ ಕಟ್ಬೋದು ಹಾಗೆ ಹೀಗೆ ಅಂತೆಲ್ಲ ಒಬ್ರೊಬ್ರು ಒಂದೊಂದು ಥರ ಪ್ಲ್ಯಾನ್ ಹೇಳ್ತಾರಲ್ವ, ಸೊ ಹೇಳ್ತಾಯಿದ್ರು. ಹಾಗೆ ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ನಿಂತ್ಕೊಂಡಾದಮೇಲೆ ಖುಷಿಮಾ ಮತ್ತು ಮಕ್ಕಳೆಲ್ಲ ಅಲ್ಲಿ ಆಟ ಆಡಬೇಕು ಪ್ಲೇಯಿಂಗ್ ಏರಿಯಾದಲ್ಲಿ ಅಂತ ಹೇಳಿದ್ರು. ಇನ್ನು ಅಪಾರ್ಟ್ಮೆಂಟ್ ಒಳಗಡೆ ಬಂದಮೇಲೆ ಹಾಗೆಯೇ ಶಿಲ್ಪನೇ ಚಿಕ್ಕ ಮಗು ಆಗ್ಬಿಟ್ಟಿದ್ಲು. ಅಲ್ಲಿ ನೋಡಿ ಜೋಕಾಲಿ ಹೇಗೆ ಆಡ್ತಾ ಇದ್ದಾಳೆ ಅಂತ ಹೇಳಿ.
ಏಯ್ ಅಲ್ಲೋಡೋದು, ಏಯ್ ಅಂತೆ.
ಪಾಪ ಈ ಕಡೆ ಈ ಹುಡುಗಿಯರ್ ಕಷ್ಟದಲ್ಲಿ ಕೇಳೋದಕ್ಕೆ
ಅವಳು ಚಿಕ್ಕ ಹುಡುಗಿನೇ, ಹದಿಮೂರು ವರ್ಷ.
ಕ್ಲೀನ್ ಡ್ರೆಸ್ ಹಾಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ವೈಟ್ ಡ್ರೆಸ್ ಹಾಕ್ಬಾರ್ದು, ಕ್ಲೀನ್ ಡ್ರೆಸ್ಗಳು ಹಾಕಿ ವಾಕ್ ಮಾಡ್ಬೇಕು.
ಅಯ್ಯೋ ಚಿನ್ನಿ, ನಿಧಾನ ನಿಧಾನ. ಜಂಪ್ ಎಲ್ಲ ಬೇಡ, ಒಂದ್ ಸ್ವಲ್ಪ ಹೊತ್ತು ಆಡ್ರಿ.
ಆದ್ರೆ ಎಲ್ಲಿ ಚಂದಿ ಬಾ, ಒಂದ್ ಚಾನ್ಸ್ ನೋಡು ಚಾಂದಿ. ಆ ಏ ಬಿದ್ದೋಗೋ ತರ ಇದೆ ಕಡೆ ಮಗ, ಹುಷಾರು.
ಇನ್ನು ನಮಗೆ ಗೊತ್ತಿರಲಿಲ್ಲ ರುಕ್ಕು ಅಕ್ಕ ಬರ್ತಡೇ ಇದೆ ಅಂತ. ಸೈಟ್ ಹತ್ರ ಹೋದ್ಮೇಲೆ ಹೇಳಿದ್ರು ನಮಗೆ ಇವತ್ತು ನನ್ನ ಬರ್ತಡೇ ಇದೆ ಅಂತ. ಅಯ್ಯೋ ನಮ್ಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು ವಿಶ್ ಮಾಡಿ ಅಷ್ಟರಲ್ಲಿ ನಿವಿ ಮತ್ತು ರಕ್ಷಿತ್ ಹೋಗ್ಬಿಟ್ಟು ಒಂದು ಕೇಕ್ ತೊಗೊಂಬಂದರು. ಹಾಗೆ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು, ಅಕ್ಕನ ಬರ್ತಡೇ ಅಲ್ವಾ ಅದಕ್ಕೋಸ್ಕರ. ಗೊತ್ತಿದ್ದು ಗೊತ್ತಿದ್ದು ಸುಮ್ಮನೆ ಕೇಕ್ ಕಟ್ ಮಾಡಿಸ್ತಾ ಇದ್ರೆ ಸರಿ ಇರಲ್ಲ ಅದಕ್ಕೆ.
ಫೇಸ್ ಪ್ಯಾಕ್.
ನನ್ನ ಮಗಳು
ಹಂಗೆ ಬಂದ್ಬಿಟ್ರೆ ಹಾಂ. ಅಯ್ಯೋ ದೇವರೇ, ಹೇ ಪ್ರಭು.
ಏ ಹರೀನಾ,
ಖುಷಿ.
happy birthday
Happy birthday to you.
happy birthday to you, happy birthday to you dear ಅಕ್ಕ, happy birthday to you.
Happy birthday to you. Happy birthday to you. May the good God bless you.
Surprise birthday ಇದು ನಮಗೂ. ಏನೋ May God bless you, may God bless you, happy birthday.
ಮುಂದಕ್ಕೆ ಬರಲ್ಲ. ನಮ್ಮ ಮಿಸ್ ಹೇಳ್ಕೊಟ್ಟಿಲ್ಲ.
ಅಷ್ಟಕ್ಕೆ ಸ್ಟಾಪ್.
ನಾವೇ ಕ್ಲಾಸ್ ಅಬ್ಸೆಂಟ್
ಇಲ್ಲ, ಅಲ್ಲ, ಅದ್ರ ಮುಂದಕ್ಕೆ ಓದಿಲ್ಲ.
ಮುಂದಕ್ಕೆ ಓದಿಲ್ಲ, ಕನ್ನಡ ಸ್ಕೂಲಲ್ಲಿ ಅಷ್ಟೇ ಹೇಳ್ಕೊಟ್ಟಿದ್ದು.
ಅನಕ್ಷರಸ್ಥೆ.
ನಾನ್ ಬಾಯ್ಗೆ
ಆ
ಅವ್ರು ಕನ್ನಡದವ್ರು ಅದಕ್ಕೆ.
ಅನಕ್ಷರ.
ಅನಕ್ಷರ.
ಹಂಗೆ ಕೈಯಲ್ಲಿ ಎತ್ಕೊಳ್ಳಿ, ಪರವಾಗಿಲ್ಲ.
ಪ್ರತ್ಯಕ್ಷ ಅಲ್ಲ, ಅನಕ್ಷ.
ಅನಾಕ್ಷನ
ಸರ್, ಅನಕ್ಷರತೆ.
ಒಬ್ಳೆ ಅಮಾಯಕಿ ಹುಡುಗಿ ಸಿಕ್ಕಿಯಾಳ ಅಂತ ಹೆಂಗೆಲ್ಲ ಮಾತಾಡ್ತಿದ್ದೀರಾ ಅಲ್ಲ.
ಪ್ಲೇಟ್ ಪ್ಲೇಟ್ ತಗೊಳ್ಳಿ
ಅಕ್ಕ, ನೀವು ಯಾವ ಕಾಲೇಜಲ್ಲಿ ಓದಿದ್ದು
ಬರೇ ಈಗ ಅವ್ರ ಯಜಮಾನ್ರು ಬರ್ತಾರೆ ಈಗ.
ತಡಿಯಕ್ಕೆ ಯಾರು ಇಲ್ವಾ?
ಬ್ರೋ?
ವಿನಯ್
ವಿನಿಮಾ ಎಲ್ಲಿದ್ಯಾ?
ಇಲ್ಲವೇ ಬಂದ್ಬಿಟ್ಟಿಲ್ಲ ಬೇರೆ.
ಅಕ್ಕ, ನೀವು ಯಾವ ಕಾಲೇಜಲ್ಲಿ ಓದಿದ್ದು?
ಯಾಕೆ ಎಲ್ಲ ನೀನು ಮಾಸ್ ಸೇರಿಸ್ತೀಯ?
ಕ್ರಿಕೆಟ್ ಆಡೋದ್ ಬಿಟ್ಟು ಬಾ.
Law law college law
ಹಾ,
ಹಾ ಅಕ್ಕ, ಯಾವ ಕಾಲೇಜಲ್ಲಿ ಓದಿದ್ದು?
college law ಕಾಲೇಜಲ್ಲಿ
Prestige ಕಾಲೇಜ್.
ಅಲ್ಲೇ ಇಲ್ವಾ ಮೇಲ್ಗಡೆ ಒಂದು ಬಾಕ್ಸ್ ಅಲ್ಲಿ ಇತ್ತಲ್ಲ.
ಅಲ್ಲಿ ಕಟ್ ಮಾಡಿಸಿ ಕೊಡಿ ಕೊಡ್ರಿ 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 ಎಲ್ಲರೂ ಕೊಡ್ರಿ.
ಸ್ವಲ್ಪ M B B S
ಈ
ಅದೆಲ್ಲ ತುಂಬಾ
ಅವಳು ಅವಳು
veterinary doctor
ಹೌದಾ?
ಪ್ಲೇಟ್ ಕೊಡಿಲ್ಲ, ಪ್ಲೇಟ್ ಅಲ್ಲಿ ಕಟ್ ಮಾಡಿ.
ಅವೆಲ್ಲ ಸಿಲ್ಲಿ ಅವಳಿಗೆ ಅವೆಲ್ಲ.
ನನಗೆ ಯಾವಾಗ ಯಾವಾಗ ಏನೇನು ಬೇಕು ಅಂತ ಎಲ್ಲ
ಕಟ್ ಮಾಡಿ ಟಿಶ್ಯೂ ಮೇಲೆ.
plumber, doctor.
Plumber.
ಏನು ಬೇಕಾ?
ಏ ಅಮ್ಮ, ಈ ಹುಡುಗರಿಗೆ ಕೊಡಮ್ಮ,
ಹೇಗೆ?
ನೋಡಿ ಫ್ರೆಂಡ್ಸ್, ಪ್ಲೇಟ್ ಅಲ್ಲಿ ಕಟ್ ಮಾಡ್ಕೊಡೋದು ಎಲ್ಲರೂ ಸಹಜ.
ಹುಡುಗರಿಗೆ ಕೊಡು, ಸರತಿ ಕೊಡು,
ಟಿಶ್ಯೂ ಮೇಲೆ ಕಟ್ ಮಾಡ್ಕೊಡೋದು ಯಾರು ನೋಡಿದೀರಾ? ನೋಡಿ, ಫಸ್ಟ್ ಟೈಮ್.
ಕೊಡು ಸರತಿ ಕೊಡು, ನಿಂದೆ ಕೇಕ್ ಕಣ.
ಅಲ್ಲ, ಪ್ಲೇಟ್ ಅಲ್ಲಿ ಕಟ್ ಮಾಡಿ ಕೊಡೋದು ಸಹಜ, ಟಿಶ್ಯೂ ನಲ್ಲಿ ಕಟ್ ಮಾಡೋದು ನೋಡಿದೀರಾ?
ಹುಡುಗಿಗೆ ಬೋಡ ಬೋಡ ಹೊಡ್ಸಿದ್ನಲ್ಲ ಕೇಳಿದೀನಿ.
ಈಗ ನೋಡಿ, ಫಾರ್ ಚೇಂಜ್ ಇದೆ.
ಅವಾಗ ಅವನು ಹಿಂಗ್ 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 ಫೋಟೋ ತೆಗೆದು ಸೇಮ್ ಇವೊಂದನ್ನು ಕೊಲಾಜ್ ಮಾಡಿದ್ರು.
ಹಾ, ಇವಾಗ ನೋಡಿ, ಜನ್ ಎಂತದು ಇದೇನಂತಾರೆ,
ನೀನ್ ನೋಡಿಲ್ಲ.
ಜೊನ್ನೆ ಜೊನ್ನೆ.
ಇದು
Thank you.
Phone ಎಲ್ಲಿ?
ಏ, ನನಗೆಲ್ಲ ಸೇರ್ಸ ಕೈ ಹಿಡ್ಕೊಂಡು ಒಬ್ರು ತಿನ್ಸಿ ಸಾಕು.
ಹಾ, ಯಾಕೆ ನೀನ್ ತಿನ್ನಲ್ವಾ?
ಹಾ, ನಾನು ತಿನ್ನಲ್ಲ.
ಹೌದಾ?
ಪೇಸ್ಟ್ರಿ ಇದು, ಕೇಕ್ ಅಲ್ಲ, ಕೇಕ್ ಅಲ್ಲ,
ಚೆನ್ನಾಗೈತೆ ಕೇಕು.
ಹ್ಯಾಪಿ ಬರ್ತ್ಡೇ.
ಪೇಸ್ಟ್ರಿ.
ತಿನ್ಸು ತಿನ್ಸು
ಹ್ಯಾಪಿ ಬರ್ತ್ಡೇ.
ಬರ್ಡೇ ನಮ್ಗೆ ಬರಕ್ಕಾಗಲ್ಲ
ತಿಂದ್ಬಿಟ್ಟು ಚೆನ್ನಾಗೈತೆ ಅಂತ.
ನಮ್ಗೆ ಏನ್ ಗೊತ್ತಣ್ಣ, ಕೇಕ್ ಆಸೆ.
ಅದಕ್ಕೆ.
ನಾವು
ಯಾರೋ ಒಂದ್ ಬರ್ತಡೇ ಏನ್ ಸಿಗ್ತಾ
ಇವಾಗ ಮಾಡ್ಬೋದು.
ಹಾ, ಅವಾಗ ಇನ್ನೇನು ಅವಾಗ ಹ್ಯಾಪಿ ಬರ್ತ್ಡೇ ಶಿಲ್ಪ ಅಂತ ಐದು ಸಾವಿರ ರೂಪಾಯಿ ಕೊಟ್ಬಿಡು, ಡೆಕೋರೇಷನ್ ನಾನೇ ಮಾಡ್ತೀನಿ.
ಹೋಗ್ತಾರೆ, ತಿನ್ನೋದು ಅಷ್ಟೇನೆ. ಒಂದ್ ನೆಪ ಬೇಕಲ್ಲ ನಮ್ಗೆ, ಅಷ್ಟೇ. ನಮ್ ಖುಷಿದು ಅಷ್ಟೇ. ಇಷ್ಟಿಷ್ಟು ತಿಂಗ್ಳದು ಅಂತ ಇತ್ತಲ್ಲ, ಎಷ್ಟು ತಿಂಗ್ಳು ಎಲ್ಲರೂ ಸೇರಿದ್ರ ಸುಮ್ನೆ ಅವತ್ತೆಲ್ಲರೂ ಸೇರ್ಕ ಇಷ್ಟು
ಇವ್ರ ಮನೇಲಿ ಮಾಡಿಸ್ತಾರಂತೆ.
ನಿಮ್ ಕಾಸು ಕೊಟ್ರೆ ನಮ್ಮ
ತಿಂಗ್ಳದ್ ಇವತ್ತು
ಕೇಕ್ ತಿನ್ನೋದಷ್ಟೇ ನಾವು.
ಬರ್ಡೇ ಡೆಕೋರೇಷನ್ ಮಾಡ್ಸಕ್
ತಗೊಳ್ಳ ಚೆನ್ನಿ.
ವಾವ್, ಯಮ್ಮಿ ಯಮ್ಮಿ ಖುಷಿ ಅಲ್ಲ.
ಕೊಡ್ಲಾ?
ಇವ್ರ ಇವ್ರ ಹೆಸರು ಬರ್ಕೊಳ್ಳಿ.
ಇವ್ರ ಹೆಸ್ರು ಬರ್ಕೊಡ್.
ಆ ಥರ ಏನು ಬೇಡ ಗೀಡ ಅನ್ನೋ ಥರ ಏನಿಲ್ಲ.
ಇಲ್ಲಿ ಇರ್ಲಿ ಗಮನ.
ಅದ್ರ ಬಗ್ಗೆ ಮಾತಾಡ್ತಿರೋದು.
ಪಾರ್ಟಿ
ಅಕ್ಟೋಬರ್
ಶಿಲ್ಪನ್ ಬರ್ಡೇಗೆ.
ಇಲ್ಲಿ ಕೇಕು ತಿನ್ನಂತೆ.
ಹಾ, ತಗೊಳಮ್ಮ, ಎಲ್ಲರೂ ಕೊಡಮ್ಮ.
ಅವ್ರು ತಿನ್ನಲ್ಲಂತೆ.
Happy birthday to you. Happy birthday.
ಇದ್ರೆ
ನಿದ್ರೆ ಒಂದು ವಾರದ್ದೆಲ್ಲ ಬಾ ಮನೆಗೆ.
ಒಂದು
ಒಂದ್ ನಿದ್ರೆ ಮಾಡ್ತಿದ್ದ.
ಮಿಸ್ ಮಾಡಲ್ಲ.
ನಾಳೆ ಆಫೀಸ್ ಇದೆಯಾ ಮತ್ತೆ? ಎಷ್ಟು ಗಂಟೆ?
ನೈಟ್ ಹೋಗ್ಬೇಕು.
ನಾಳೆ ನೈಟ್?
ಏನು ವಾರ ಎಷ್ಟು ಎಷ್ಟು ದಿನ ನೈಟ್ ಮಾಡ್ತಿಲ್ಲ?
ನಾನು ಹಾಕ್ಸ್ಕೊಂಡಿದ್ದು ಇಲ್ಲಿ ಇದ್ಬಿಟ್ಟು ಹೋಗ್ಬೇಕು ನಾನು.
ಹಂಗ.
ಬಿರಿಯಾನಿ ಮಿಕ್ಬಿಡುತ್ತೆ, ಇವಾಗ ಏನ್ ಮಾಡೋದು?
ಬಾಕ್ಸ್ ತಂದಿದ್ಯಾ ಅಂತ.
ನಿಜವಾಗ್ಲೂ ಜಾತಿ ಇವಾಗ ನಿಜವಾಗ್ಲೂ.
ಮುಯಿ ಲೈಟಾಗಿ ಆಚೆದ.
ಇಲ್ಲಿ ಯಾರು
ಫ್ರಿಡ್ಜ್ ಯಾರೋ ಒಬ್ಬ.
ಹೇಳ್ಕೊಡು, ನೀಟಾಗಿ ಹೇಳ್ಕೊಡು.
ಇದು ಎರಡು, ಇದು
ಯಜಮಾನ್ರಿಗೆ ಕಾರ್ಡ್ಸ್ ಹೆಂಗ್ ಆಡೋದು ಹೇಳ್ಕೊಡ್ತಾ ಇದ್ದಾಳೆ ಫ್ರೆಂಡ್ಸ್.
ಅವನ್ನೆಲ್ಲ ಹಾಕಿ.
ಏನಾಯ್ತದೆ? ಹ್ಮ್
ಇವಾಗ ಏನ್ ಮಾಡ್ಬೇಕು? ಇದು ಇದು ಲಕ್
ಕಾರ್ಡ್ಸ್ ಆಡಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಶಿಲ್ಪ ಅಲ್ಲಿ ಸೆಂಟ್ರ್.
ತಲೆಗೆ ಶೂಟ್ ಬಿದ್ದಂಗೆ ಆಗ್ತಾ ಇದೆ.
ಇವಾಗ ಏನಂದ್ರೆ ಫಸ್ಟ್
ಯಾವ್ದೋ ಡಬ್ಲ್ಯೂ ಡಬ್ಲ್ಯೂ ಕಾರ್ಡ್ಸ್ ಕೊಡಮ್ಮ, ಆಡತ ಕೂರ್ತೀನಿ.
ಹಾ, ನಾನು ಗೋಡೆ.
ನಾನು ಇಷ್ಟು ಕಷ್ಟಪಟ್ಟು ಜೋಡಿಸಿದೀನಿ.
ಸೂಪರ್.
ಏಳಿಸ್ಕೊಳ. ಆಯ್ತಾ?
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹಿಂಗ
ಇಸ್ಪೀಟ್ ಆಡೋದ್ ಕಲಿಸ್ತಾವಳೆ, ನಂಗೆ ಇಂಟ್ರೆಸ್ಟ್ ಇಲ್ಲ.
ಇಸ್ಬಿಟ್ಟಲ್ಲ ಕಾರ್ಡ್ಸ್.
ಇಸ್ಪೀಟ್ ಆಡಿಸ್ತಾವಳೆ, ನಂಗೆ ಇಂಟ್ರೆಸ್ಟ್ ಇಲ್ಲ. ನಮ್ಮ ಹೆಂಡತಿ ನನ್ನ ಹಾಳ್ ಮಾಡ್ತಾವಳೆ, ನಂಗೆ ಇದೆಲ್ಲ ಇಂಟ್ರೆಸ್ಟ್ ಇಲ್ಲ. ಜೂಜ್ ಆಡೋದಕ್ಕೆ ಕಲಿಸ್ತಾವಳೆ.
ಯಪ್ಪ.
ಇದೇ ಈ ಡೈಲಾಗ್ ನ ಎಲ್ಲರೂ ನೆನ್ಪಿಟ್ಕೊಳ್ಳಿ. ಇನ್ನೊಂದ್ ತ್ರೀ ಫೋರ್ ಮಂತ್ಸ್ ನೆಕ್ಸ್ಟ್ ಇವನೇ ಆಡ್ತಾ ಕೂತಿರ್ತಾರೆ, ಇವರೇ ಆಡ್ತಾ ಕೂತಿರ್ತಾರೆ.
ಇವಳೇ ಕಲ್ಸಿರ್ತಾಳೆ.
ನಾವಿಬ್ರು ಊನು ಆಡೋಣ.
ನಾವು ಊನು ಆಡ್ತೀವಿ, ನಾನು ರಕ್ಷಿತ್ ಊನು
ಊನು ಊನು ಆಡ್ತೀವಿ.
ಊನು.
ಊನು ಚಿಕ್ಕ
ಅದೆಲ್ಲ ಚೈಲ್ಡ್ ಆಟ, ಇದು ಲೆಜೆಂಡ್ಸ್.
ಪರವಾಗಿಲ್ಲ, ನಾನು ಚಿಕ್ಕವರಾಗಿರ್ತೀವಿ.
ಇಲ್ಲಿ ಎಲ್ಲೇ ಜಾಲಹಳ್ಳಿ ಹತ್ರ ಇಸ್ಪೀಟ್ ಆಡ್ತವ್ರೆ, ಯಾರು ಸಂಬಂಧಪಟ್ಟವ್ರು ಬಂದು.
ನಾವೇನು ಎಂಟರ್ಟೈನ್ಮೆಂಟ್ ಆಡ್ತಿರೋದಮ್ಮ.
ಯುಗಾದಿ ಹಬ್ಬಕ್ಕಿಂತ ಮುಂಚೆನೆ ಇಸ್ಪೀಟ್ ಆಡ್ತಾವ್ರೆ ಇವೆಲ್ಲ. ನೋಡಿ ಇಲ್ಲಿ ಪ್ರೋ ಪ್ಲೇಯರ್ ದಿನ ಇಸ್ಪೀಟ್ ಆಡ್ತಾವ್ಳೆ.
ನಮ್ ನಿವಿ ಮನೆಗೆ ಮನೆಗೆ ಎಂಟ್ರಿ ಆಗುವಾಗ ನಾನು ನನ್ನ ಫ್ರೆಂಡ್ಸ್ಗೆ ಹಿಂಗೆಲ್ಲ ಇಸ್ಬಿಟ್ಟು
ಫ್ಯಾಮಿಲಿನಲ್ಲಿ ಇದು ಎತ್ತಿದ ಕಾಯಿ. ಫಸ್ಟ್ ಎರಡೆರಡು ರೂಪಾಯಿ, ಆಮೇಲೆ ಒಂದ್ ಸ್ವಲ್ಪ ಐದು ರೂಪಾಯಿಗೆ ಬಂದ್ವಿ,
ಐದು ರೂಪಾಯಿ,
ಹ್ಮ್
ಇವಾಗ ಹತ್ತು ರೂಪಾಯಿ.
ಈಗ ಹತ್ತು ರೂಪಾಯಿ.
ಹತ್ತು ರೂಪಾಯಿ.
ಈಗ ಹತ್ತು ರೂಪಾಯಿ ಮ್ಯಾಂಡೇಟ್ರಿನಾ?
ಹಾ, ಮತ್ತೆ
ನಾನೊಂಚೂರು ಮೀಟಿಂಗ್ ಇದೆ ಫೋನಲ್ಲಿ, ಹೋಗ್ಬರ್ತೀನಿ. ನನ್ನ ಫೋನ್ ಇಲ್ಲ ಐತೆ.
ಅಲ್ಲ, ನೀವ್ ಆಡ್ತೀರ ಸರಿ, ಅವ್ರಿಗೆ ಕಟ್ಟಿ.
ಇವ್ರು ಯಾರಿಗೂ ಅಂತಾನೆ ಗೊತ್ತಿಲ್ಲ ಮೇಡಮ್.
ಇದಾದ್ರೆ ಗಂಡ ಅಯ್ಯ, ನೀನ್ ಯಾರಂತಾನೆ ಗೊತ್ತಿಲ್ಲ.
ಅಯ್ಯೋ, ನಿಮ್ದು ಎಲ್ಲಿ ಊರು? ಬೆಳ್ತಂಗಡಿ. ಬೆಳ್ತಂಗಡಿ,
ಅವಳ
ನಾಗರಬಾವಿ.
ನಾಗರಬಾವಿ.
ರಂಗೇನಹಳ್ಳಿಯಾಗೆ ರಂಗಾದ ರಂಗೇಗೌಡ.
ರಂಗ್
ಚಾಂಪಿಯನ್ ಬಾ, ಎಷ್ಟು ದುಡ್ಡು ದುಡ್ಡು ಮಾಡ್ಕೊಡ್ತೀನಿ.
ನೀವು ಚಾಂಪಿಯನ್.
ಇನ್ನು ಎಲ್ಲರೂ ಏನು ಆಟ ಆಡೋಣ ಆಟ ಆಡೋಣ ಅಂತ ಅನ್ನುವಾಗ ನಮ್ಮ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡಾಗ ಜಾಸ್ತಿ ಕಾರ್ಡ್ಸ್ ಆಡೋದು ಜಾಸ್ತಿ. ಸೊ ಕಾರ್ಡ್ಸ್ ಆಡೋಣ ಅಂತ, ನೀವೀಗ ಕಾರ್ಡ್ಸ್ ಆಡೋದಕ್ಕೆ ಬರೋದಿಲ್ಲ, ಚಾಂದಿನಿ ಬಿಡ್ತಾಯಿಲ್ಲ, ನಾನೇ ಹೇಳ್ಕೊಡ್ತೀನಿ ಬಾ ಅಂತ ಸುಮ್ಮನೆ ನೀವಿ ನೀವಿನ್ನೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ, ನೀವು ನೋಡಿರ್ಬೋದು. ಸಿಕ್ಕ ಅವಳು ಅವನು ಅಷ್ಟೇ ಚಾಂದಿನಿಗೆ ಯಾವಾಗ ಹಂಗೆ ಹಂಗೆ ಕಾಲು ಎಳ್ದು ಕಾಲು ಎಳ್ದು ಮಾತಾಡ್ತಿರ್ತಾನೆ. ನಮ್ಗೆ ಫುಲ್ ಎಂಟರ್ಟೈನ್ಮೆಂಟು. ಸೊ ನಮ್ಮ ಮನೆ ಫ್ಯಾಮಿಲಿಗೆ ಇವನೊಬ್ಬ ಒಂದು ನಮಗೆ ಹೊಂದ್ಕೊಂಡಿರೋ ಸದಸ್ಯ, ಹೊಸ ಸದಸ್ಯ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಷ್ಟು ಖುಷಿ ಅಂತ ಅನಿಸಿತ್ತು ಗೊತ್ತಾ ಮನೆಯಲ್ಲಿ ಎಲ್ಲ ಕೂತ್ಕೊಂಡು ಊಟ ಮಾಡಿ ಕಾಫಿ ಕುಡ್ಕೊಂಡು ಅವರೆಲ್ಲ ಹೊರಟ್ಬಿಟ್ರು. ಅವ್ರ ಅಕ್ಕ ಶರತಣ್ಣ ಅವರೆಲ್ಲ ಹೊರಟರು, ಅವ್ರಿಗೂ ಬೇರೆ ಕೆಲಸ ಇದೆ ಅಂತ ಹೇಳಿ. ಆಮೇಲೆ ಎಲ್ಲರೂ ಕೂತ್ಕೊಂಡು ಕಾರ್ಡ್ಸ್ ಆಡ್ಕೊಂಡು ಕೂತ್ಕೊಂಡ್ವಿ. ಈ ರಿಷಿ ಜಾಸ್ತಿ ನಿದ್ದೆ ಮಾಡ್ತಾಯಿದ್ದ ಇವತ್ತು, ಜಾಸ್ತಿ ವೀಡಿಯೋದಲ್ಲಿ ರಿಷಿ ಕಾಣಿಸ್ಕೊಂಡೇ ಇಲ್ಲ ಜಾಸ್ತಿ. ಇನ್ನು ಭುವನ ಅಷ್ಟೇ, ಇವರಿಬ್ಬರು ಕಾಣಿಸ್ಕೊಂಡಿಲ್ಲ, ಇದ್ದಾರೆ ಅನ್ನೋ ಥರನೇ ಇಲ್ಲ ಈ ವಿಡಿಯೋದಲ್ಲಿ ಆ್ಯಕ್ಚುಲಿ. ಆಮೇಲೆ ಕಾರ್ಡ್ಸ್ ಎಲ್ಲ ಆಡಿ ಆಮೇಲೆ ಊಟ ಎಲ್ಲ ಮಾಡಿದ್ವಿ ಒಂದು ಸ್ವಲ್ಪ ಹೊತ್ತಾದಮೇಲೆ.
ನಿಂದು ಇದು ಕಾಪು ಆಯುರ್ವೇದಿಕ್ ಮೆಡಿಸಿನ್.
ಓಕೆ ಫ್ರೆಂಡ್ಸ್, ಊಟ ಆಯ್ತು. ಟೈಮ್ ಬಂದು ಹನ್ನೆರಡು ಗಂಟೆ ಇವಾಗ. ಊಟ ಆದ್ಮೇಲೆ ಇವಾಗ ಒಂದು ಏನು ದೆವ್ವದ ಫಿಲಮ್ ನೋಡ್ಬೇಕಂತೆ ನಮ್ಮನೇಲಿ ಎಲ್ರು.
ಚಾಂದಿನಿ ಅವ್ರ ಮುಖ ನೋಡೋಕೆ ನಿಮ್ಗೆ ಏನ್ ಅನ್ಸುತ್ತೆ ಫ್ರೆಂಡ್ಸ್?
Makeup without makeup.
Chandini ತುಂಬ
ಮೇ ಬೇಗ ವಿತೌಟ್ ಅಲ್ಲ ಅವರೇ ಮಾತಾಡಿ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ವಲ್ಲ ವಲ್ಲ.
ಸಮಯ ಹನ್ನೆರಡು.
ಅಪ್ಪ, ಯಾರೋ ಒಂದ್ ಮೂವಿ ಹಾಕಕ್ ಆಡ್ತವ್ರೆ, ಹಾಕ್ಬೇಡ.
ಫ್ರೆಂಡ್ಸ್, ಇದನ್ನ ಚಾಲೆಂಜ್ ಕೊಡ್ತಾ ಇದ್ದಾಳೆ ಒಂದು ಚಾಂದಿನಿ ಫ್ರೆಂಡ್ಸ್.
ಯಾರು ಒಳ್ಳೆ
ಏನಂದ್ರೆ ನೀವು ಇದನ್ನ ಹೇಳ್ಬೇಕಂತೆ, ಹೇಳು.
Sixty six road roller ಲಿರಿಲ್ ಅಲ್ಲ, ಇದನ್ನ ಫಾಸ್ಟ್ ಆಗಿ ಹೇಳ್ಬೇಕು.
ಇದರಲ್ಲೇ ಇದರಲ್ಲೇ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ.
ಇದು ಟಂಗ್ ಟ್ವಿಸ್ಟರ್ ವರ್ಡ್ಸ್, ಹಂಗಾಗಿ
ನಿಂದೆಲ್ಲ ತೆಗಿತಿರೋದು ನೀವು.
ಫ್ರೆಂಡ್ಸ್, ಎರಡು ಕೈಗೂ ಗಾಯ ಮಾಡಿಕೊಂಡು ನಮ್ಮ ಹುಡುಗಿ ಅಡುಗೆ ಮಾಡಿ ಸುಸ್ತಾಗಿ ನೋಡಿ ಬೇಜಾರಲ್ಲಿ ಕೂತಿದ್ದಾಳೆ.
ಚಂದಿ, ಒಂಚೂರು ಹಿಂದೆ ಬಾ. ಚಂದಿ ಅಕ್ಕ, ಒಂಚೂರು ಹಿಂದೆ.
ನಾನು ಅಷ್ಟೇ, ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ.
ಬಾಡಿ ಹೋದ ಅಲ್ಲಿಂದ ಹೂವ ಬಳ್ಳಿ.
ನಿದ್ದೆ ಇಲ್ಲ ನಮಗೆ ಅಲ್ವಾ? ಜಸ್ಟ್ ಹಿಂದಿನ ದಿನ ನೈಟು ತ್ರೀ ಅವರ್ಸ್ ಅಷ್ಟೇ ನಿದ್ದೆ ಮಾಡಿರೋದು ನಾನು. ಇನ್ನು ಬೆಳಗ್ಗೆಯಿಂದ ಇನ್ನು ಬಾಡಿನ ತೊಗೊಂಡೋಗಿ ನನ್ನ ಬೆಡ್ ಮೇಲೆ ಕೊಟ್ಟೂ ಇಲ್ಲ, ಅಷ್ಟು ಟಯರ್ಡ್ ಆಗಿದ್ದೀನಿ.
ಅಂದ್ರೆ ಮಸ್ತೆ ಅಂದ್ರೆ ಕಾಪಿ ಮಾಡ್ಬಿಟ್ಟು
ಅಂಕಲ್ ನಾಳೆ ಲೇಟ್ ಆಗಿದೆ.
ಸೊ ನಾಳೆ
ಸ್ಟಿಕ್ಕರ್ ಮಾಡ್ಬೋದು.
ಸ್ಟಿಕ್ಕರ್ ಮಾಡ್ಬಿಟ್ಟು ಹಸ್ಬೆಂಡ್
ಲೇಟಾಗಿ ನೋಡೋಣ.
ಯಾಕೋ ಸ್ಟಾಪ್ ಮಾಡಿದ್ಯಾ?
ಎಲ್ಲರೂ ಹಾರರ್ ಮೂವಿ ಬೇಕು ಅಂದ್ಬಿಟ್ಟು ಎಲ್ಲರೂ ಹಾರರ್ ಮೂವಿನ ಹನ್ನೆರಡು ಕಾಲು ರಾತ್ರಿಗೆ ನೋಡ್ತಾ ಅವರೇ.
ಓ, ನಿಮ್ಗೆ ಇಷ್ಟೆಲ್ಲ ಅಬ್ಸರ್ವ್ಮೆಂಟ್ ಇದೆಯಾ? ಚೆಕ್ ಮಾಡ್ತಿದ್ದೆ.
ನೀನ್ ನೋಡ್ಕೊಂಡ್ ಮಲ್ಕೋ, ನಾ ಮಲ್ಕತೀನಿ.